Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ವಿಮೋಚನೆಯ ಕಾಂಡ ಹದಿಮೂರನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಚನದಲ್ಲಿ, ಯೆಹೋವನು ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭದಲ್ಲಿಯೂ ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿಸ್ತಂಭದಲ್ಲಿಯೂ ಇದ್ದು ಅವರ ಮುಂಭಾಗದಲ್ಲಿ ಹೋದನು. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ನಿಮ್ಮ ಬದುಕುಗಳಲ್ಲಿ ದಾರಿ ತೋರಿಸುವುದಕ್ಕೆ ಹಗಲು ಹೊತ್ತಿನಲ್ಲೇ ನಿಮಗೆ ಮೇಘಸ್ತಂಭವಾಗಿದ್ದು ರಾತ್ರಿ ವೇಳೆಯಲ್ಲಿಯೂ ನಿಮಗೆ ಬೆಳಕು ಕೊಡುವುದಕ್ಕಾಗಿ ಅಗ್ನಿಸ್ತಂಭವಾಗಿದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ಭಯಪಡಬೇಡಿರಿ. ಇಲ್ಲಿ ಕೇಳಿರಿ, ನಿಮ್ಮನ್ನು ದಹಿಸುವಂತ ಶಕ್ತಿಯು ಯಾವುದು ನಿಮ್ಮ ಮುಂದಕ್ಕೆ ಬಾರದು. ಅಗ್ನಿ ಜ್ವಾಲೆಯಲ್ಲಿಯೂ ನೀವು ಬಿದ್ದರೂ ಅದು ನಿಮ್ಮನ್ನು ದಹಿಸದು. ಏಕೆಂದರೆ ದೇವರೇ ನಿಮಗೆ ಅಗ್ನಿಸ್ತಂಭವಾಗಿದ್ದಾನೆ. ಹಗಲು ಹೊತ್ತಿನಲ್ಲಿಯೇ ನಿಮಗೆ ಯಾವ ಬಿಸಿಲಾಗಲಿ ಉರಿಯಾಗಲಿ ತೊಗಲದಂತೆ ನಿಮಗೆ ಮೇಘಸ್ತಂಭವಾಗಿದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ನೀವು ಆತನನ್ನು ಹಿಂಬಾಲಿಸುವವರಾದ ನೀವೇ ಎಷ್ಟೋ ಧನ್ಯರು. ಆತನ ಕೃಪೆಯು ನಿಮ್ಮ ಮೇಲೆ ಇರುವುದು, ಆತನ ದಯೆಯು ನಿಮಗೆ ದಾರಿ ತೋರಿಸುವುದು. ಆತನಲ್ಲಿಯೇ ನೀವು ನಂಬಿಕೆಯಿಂದ ಇದ್ದಾದ್ದರಿಂದ ಆತನೇ ನಿಮಗೆ ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭವಾಗಿದ್ದು ರಾತ್ರಿ ವೇಳೆಯಲ್ಲಿಯೂ ನಿಮಗೆ ಬೆಳಕು ಕೊಡುವುದಕ್ಕಾಗಿ ಅಗ್ನಿಸ್ತಂಭವಾಗಿದ್ದಾನೆ. ಇಸ್ರಾಯೇಲೇ, ಭಯಪಡಬೇಡ, ನಾನು ನಿಮ್ಮೊಂದಿಗೆ ಇದ್ದೇನೆ ಎಂದು ವಾಗ್ದಾನ ಮಾಡಿದಾತನೇ ನಿಮ್ಮೊಂದಿಗೆ ಇದ್ದಾನೆ. ನೀವು ಧೈರ್ಯದಿಂದ ಇರ್ರಿ. ಯೆಹೋವನೇ ನಿಮ್ಮ ಬಾಳಿನಲ್ಲಿ ಬೆಳಕಾಗಿ ಇದ್ದಾನೆ. ನೀವು ಯಾವುದಕ್ಕೂ ಭಯಪಡಬೇಡಿರಿ. ದೇವರೇ ನಿಮ್ಮನ್ನು ಆಶೀರ್ವಾದಿಸುವನು. ಆಮೇನ್.
ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.